ಇಷ್ಟೊತ್ತು ಕೂಡ ಸುದೀರ್ಘವಾಗಿ ಎಂಟು ಕಾನ್ಸ್ಟಿಟ್ಯೂನ್ಸಿಗಳ ಮುಖಂಡರು ಮಾತಾಡಿದ್ದಾರೆ, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ, ತಮ್ಮ ನೋವುಗಳನ್ನು, ಬಲಗೈ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು. ಮುಂದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಸಮುದಾಯಕ್ಕೆ ಹೆಚ್ಚು ಪ್ರಾತಿನಿಧ್ಯಗಳನ್ನು ಕೊಡಿಸಬೇಕು ಅನ್ನುವ ಆಗ್ರಹವನ್ನು ಕೂಡ ಮುಖಂಡರು ಮಾತಾಡಿದ್ದಾರೆ. ನನಗೆ ಇವೆಲ್ಲದರ ಅರಿವಿದೆ. ನನಗೆ ನಾನು ಕೂಡ ನನ್ನ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರ್ತಕ್ಕಂಥ ಚಿಂತಾಮಣಿ ಸುಧಾಕರ್ ಆದಿಯಾಗಿ, ರಮೇಶ್ ಕುಮಾರ್ ಆದಿಯಾಗಿ, ಪುಟ್ಟು ಆಂಜನಪ್ಪ, ರಾಜು ಗೌಡ, ಅನಿಲ್ ಕುಮಾರ್, ನಜೀರ್ ಅಹಮದ್, ಕೊತ್ತೂರು ಮಂಜುನಾಥ್ ಆದಿಯಾಗಿ ನಾವೆಲ್ಲ ಕೂಡ ಬಲಗೈ ಸಮುದಾಯಕ್ಕೆ ಕೊಡಲೇಬೇಕು ಅಂತೇಳಿ ಕಡೆಯವರು ಕೂಡ ಹೋರಾಟವನ್ನು ಮಾಡಿದರು. ಕಡೆಯಲ್ಲಿ ಈ ರಾಜ್ಯದ ವಿದ್ಯಮಾನಗಳು, ಈ ದೇಶದ ಒಂದು ವ್ಯವಸ್ಥೆಯನ್ನು ನೋಡಿದಾಗ ಎಲ್ಲರಿಗೂ ಕೂಡ ಸಮಾನ ಅವಕಾಶ ಕೊಡಬೇಕು ಅಂತೇಳಿ ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಒಂದು ತೀರ್ಮಾನ ತಗೊಂಡು ಈ ರಾಜ್ಯದಲ್ಲಿ ಮೊದಲಿಂದ ಕೂಡ ಐದು ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಇದೆ. ಅದರಲ್ಲಿ ಎರಡು ಎಡಗೈಗೆ, ಎರಡು ಬಲಗೈಗೆ, ಒಂದು ಲಂಬಾಣಿ ಸಮುದಾಯಕ್ಕೆ ಕೊಡ್ತಾ ಇರ್ತಕ್ಕಂಥ ಸಂಪ್ರದಾಯ. ಈಗಾಗಲೇ ಬಲಗೈ ಸಮುದಾಯಕ್ಕೆ ಮೂರು ಕಡೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಎಡಗೈ ಸಮುದಾಯದವರು ಕೂಡ ನಮ್ಮ ಅಣ್ಣ ತಮ್ಮಂದರು, ಅವರು ಕೂಡ ಬೇಸರ ಆಗಬಾರದು, ಅವರು ಕಾಂಗ್ರೆಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಈ ಜಿಲ್ಲೆಯ ಎಲ್ಲರ ಮನವೊಲಿಸಿ ಕಡೆಯದಾಗಿ ಸರ್ವಸಮ್ಮತ ಅಭ್ಯರ್ಥಿ ಅಂತ ಹೇಳಿ ಸನ್ಮಾನ್ಯ ಎಡಗೈ ಸಮುದಾಯದ ಗೌತಮ್ ಅವರಿಗೆ ಅವಕಾಶವನ್ನು ಮಾಡಿದ್ರು. ನಾವು ಪ್ರಶ್ನೆ ಮಾಡಿದ್ವಿ, ಪ್ರತಿ ಬಾರಿ ಹೀಗೆ ಹೇಳ್ತೀರಿ, ನಮ್ಮ ಸಮುದಾಯ ಅಧಿಕಾರ ವಂಚಿತರಾಗಿದ್ದಾರೆ ಅಂತ ಮುಖ್ಯಮಂತ್ರಿಗಳನ್ನ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದಾಗ, ಇಲ್ಲ ಆಗೋದಿಲ್ಲ, ಮುಂದೆ ಮೊದಲಿನ ಪ್ರಯತ್ನವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ಮುಂದಿನ ದಿನಮಾನಗಳಲ್ಲಿ ಎಡಗೈ ಸಮುದಾಯಕ್ಕೆ ಬೇರೆ ಕಡೆ ಅವಕಾಶವನ್ನು ಮಾಡಿಕೊಟ್ಟು ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಸಮುದಾಯ ಕೊಡ್ತೇವೆ ಅಂತ ಮಾತನ್ನು ಕೂಡ ಕೊಟ್ಟಿದ್ದಾರೆ.
ಅವರ ಮಾತು ಕೊಟ್ಟ ಮೇಲೆ ನಾವು ಇವತ್ತು ಆ ಹಿರಿಯ ಗೌರವ ಕೊಟ್ಟು ಈ ಬಾರಿ ಗೌತಮ್ ಅವರಿಗೆ ಬೆಂಬಲಿಸಬೇಕು ಅನ್ನೋ ನಿರ್ಧಾರವನ್ನ ಶಾಸಕ ತಗೊಂಡು. ಬಂಧುಗಳೇ, ನಾವು ಈ ಕನಸು ಕಾಣ್ತಾ ಇದ್ರೆ ಕೋಲಾರದಲ್ಲಿದ್ದೆ ಒಬ್ಬ ಶಾಸಕನಾಗಿ ವರ್ತೂರ್ ಪ್ರಕಾಶ್ ಅಂತ ಆ ಮಹಾನುಭಾವ ಹೇಳ್ತಾನೆ ಒಂದು ಸಭೆಯಲ್ಲಿ, ನಾನು ಯಡಿಯೂರಪ್ಪ ಹತ್ರ, ಅಮಿತ್ ಶಾ ಹತ್ರ, ನಮ್ಮ ವಿಜಯೇಂದ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟಿದ್ದೇನೆ. ಬರುವ ವರ್ಷದಿಂದ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಮೀಸಲು ಕಿತ್ತು ಹಾಕಿ ಜನರಲ್ ಮಾಡಿಸಿ ಸಿ ಎಂ ಶ್ರೀನಾಥ್ ಅವರನ್ನ ಎಂ ಪಿ ಮಾಡ್ತೇನೆ ಅಂತ ಹೇಳ್ತಾರೆ. ನೋಡಿ, ಇನ್ನು ಅಧಿಕಾರ ಸಿಕ್ಕಿಲ್ಲ, ಆವಾಗಲೇ ನಮ್ಮ ಸ್ಟೇಟ್ ಇಟ್ಕೊಳ್ಳೋದಕ್ಕೆ ವರ್ತೂರ್ ಪ್ರಕಾಶ್ ಅವರು ಹುನ್ನಾರ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ, ಈ ರೀತಿ ಆದ್ರೆ ಮುಂದೆ ನಮ್ಮ ಜನ ಉಳಿಯುತ್ತಾ? ಆಕಾಶ ಸಿಗುತ್ತಾ? ನಾವು ಇದ್ದ ಕಿಡಿಗೇಡಿ ವರ್ತೂರ್ ಪ್ರಕಾಶ್ ಅವರ ಬುದ್ಧಿ ಕಲಿಸ್ಬೇಕಾ ಬೇಡ? ವರ್ತೂರ್ ಪ್ರಕಾಶ್ ಬುದ್ಧಿ ಕಲಿಸ್ಬೇಕಾ ಬೇಡ? ಇಂಥ ಕಿಡಿಗೇಡಿ ವರ್ತೂರ್ ಪ್ರಕಾಶನ ಬುದ್ಧಿ ಕಲಿಸಲೇಬೇಕು. ಎಷ್ಟೊತ್ತು ಕೂಡ ಮಾತಾಡಿದಂತಹ ನೀವೆಲ್ಲ ಕೂಡ ನನ್ನ ವಿಶ್ವಾಸ ಕೇಳಿದ್ದೀರಿ. ನಿಜ, ಇನ್ನು ಮುಂದೆ ಕೋಲಾರ ಜಿಲ್ಲೆಯ ಬಲಗೈ ಸಮುದಾಯ ಜವಾಬ್ದಾರಿ ನಾನೇ ಹೊರ್ತೇನೆ. ಏನೇ ಕಷ್ಟ ಆಗಲಿ, ಇನ್ನು ಮುಂದೆ ಪ್ರತಿ ತಿಂಗಳಿಗೊಮ್ಮೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಕರೀರಿ, ನಿಮ್ಮೊಟ್ಟಿಗೆ ಬಂದು ಕೂತ್ಕೊಂಡು ನಿಮ್ಮ ಕಷ್ಟಗಳಲ್ಲಿ ಭಾಗವಹಿಸ್ತೇನೆ. ನಾನಿವತ್ತು ಮಾತು ಕೊಡ್ತೇನೆ, ನಾನಿವತ್ತು ಮಾತು ಕೊಡ್ತೇನೆ ನಿಮ್ಗೆ. ಈ ಸರ್ಕಾರ ಇದೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಲಗೈ ಜನಾಂಗಕ್ಕೆ ಅವಕಾಶಗಳನ್ನು ಮಾಡಿಕೊಳ್ಳಲಿಕ್ಕೆ ನಿಮ್ಮ ಜೊತೆಗೂಡಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂದ್ರೆ ನಮ್ಮ ಜನರ ನೋವು ನಮಗೆ ಅರ್ಥ ಆಗಿದೆ. ಬಹುಶಃ ನಾವು ಇಷ್ಟು ಒಂದು ಕಾನ್ಸ್ಟಿಟ್ಯೂಷನ್ ಮಾತ್ರ ನೋಡ್ತಾ ಇದ್ದೀವಿ. ಇವತ್ತು ಒಂದು ಕಡೆಗೆ ಶಿಡ್ಲಘಟ್ಟ, ಮುಳಬಾಗಲು, ಚಿಂತಾಮಣಿ, ಮಾಲೂರು, ಕೆಸಿಎಫ್, ಬಂಗಾರಪೇಟೆ, ಶ್ರೀನಿವಾಸಪುರ ಎಲ್ಲ ಕಡೆಯಿಂದ ನನ್ನ ಬಂಧುಗಳು ಬಂದಿದ್ದೀರಿ ನೀವು. ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿ ಮಾಡಬೇಕಾದ್ದು ನನ್ನ ಕರ್ತವ್ಯ ಕೂಡ. ಯಾಕಂದ್ರೆ ಈ ಎರಡೂ ಜಿಲ್ಲೆಯ ಏಕೈಕ ಬಲಗೈ ಶಾಸಕ ನಾನು.
ಹಾಗಾಗಿ ಬೇರೆಯವರ ಮಕ್ಕಳನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಕ್ಕನ್ನ ನಾನೇ ನಿಮ್ಮ ಹಕ್ಕನ್ನು ಪ್ರಶ್ನೆ ಮಾಡಬೇಕು, ಆ ಜವಾಬ್ದಾರಿಯನ್ನು ಹೊರ್ತೇನೆ. ಇವತ್ತು ನೀವೆಲ್ಲ ಕೂಡ, ನಾವೆಲ್ಲ ಕೂಡ ಬಲಗೈ ಎಡಗೈ ಇಬ್ಬರು ಅಸ್ಪೃಶ್ಯರೇ, ಇಬ್ಬರು ಕೂಡ ನಾವು ಅನ್ಟಚಬಲ್. ಆಯ್ತು, ಇವತ್ತು ಈ ಕೆಲವು ಮಹಾನಾಯಕರು ಮಾತಾಡ್ತಾರೆ, ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು ಇಬ್ಬರು ಬಾಯಿ ಬಾಯ ಹೋಗಿದ್ದಾರೆ. ಅವ್ರು ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷ ಬಲಗೈಗೆ ಅನ್ಯಾಯ ಮಾಡ್ತು. ಅಣ್ಣ ಕುಮಾರಣ್ಣ, ದೇವೇಗೌಡಣ್ಣ, ನೀವೇನಣ್ಣ ಮಾಡಿದ್ರಿ? ನೀವು ಕೂಡ ನಿಮ್ಗೆ ಅಸ್ಪೃಶ್ಯರು ಬೇಡ ಅಂತೇಳಿ ಪೆಚ್ಚ ಬಂದು ಟಿಕೆಟ್ ಕೊಟ್ಟಲ್ಲ ನೀವು. ಅಲ್ಲಿ ಕೂಡ ಪ್ರಬಲವಾಗಿ ದಳದಲ್ಲೂ ಕೂಡ ನಿಸರ್ಗ ನಾರಾಯಣ ಸ್ವಾಮಿ ಅವರು, ಸಮೃದ್ಧಿ ಮಂಜು ಅವರು ಆಕಾಶ ಇದ್ರಲ್ಲ, ನಿಮಗೇನಾದ್ರೂ ಕೂಡ ಬಲಗೈ ಜನಾಂಗದ ಮೇಲೆ ವಿಶ್ವಾಸ ಇಟ್ಟಿದ್ದರೆ, ಗೌರವ ಇದ್ದಿದ್ದರೆ ನೀವು ಬಲಗೈ ಸಮುದಾಯ ಮಾಡ್ತಾ ಇದ್ರಿ. ಒಬ್ಬ ಕುಬೇರನನ್ನ, I A S officer ಮಗನ್ನ, ರೈತರ ಬಗ್ಗೆ, ಬಡವರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ವಿಶೇಷವಾಗಿ ದಲಿತರ ಬಗ್ಗೆ ಏನೂ ಅರಿವಿಲ್ಲದಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಕ್ಯಾಂಡಿಡೇಟ್ ಮಾಡಿದ್ದಾರೆ. ಇವತ್ತು ನಾನು ಪ್ರಶ್ನೆ ಮಾಡ್ತೀನಿ, ಮಲ್ಲೇಶ್ ಬಾಬು ಅವರು ಯಾವ್ದಾದ್ರು ಹಳ್ಳಿ ಗೊತ್ತಾ, ಕಾಲೋನಿ ಗೊತ್ತಾ, ಚರಂಡಿ ಗೊತ್ತಾ, ರಸ್ತೆ ಗೊತ್ತಾ? ಯಾವತ್ತಾದ್ರೂ ಹಳ್ಳಿಲಿ ವಾಸ ಮಾಡಿದ್ದಾರ? ಅವರಪ್ಪ ಒಬ್ಬ I A S officer, ಅವರಪ್ಪ ಇವತ್ತು I A S officer ಆಗಿ ಇವತ್ತು ಬೆಂಗಳೂರಲ್ಲಿ ಕಾಂಪ್ಲೆಕ್ಸ್ಗಳು, ಬೆಂಗಳೂರಲ್ಲಿ ಮನೆಗಳು, ಮೈಸೂರಲ್ಲಿ ಆಸ್ತಿ, ಊಟಿಯಲ್ಲಿ ಆಸ್ತಿ, ಕೋಲಾರದಲ್ಲಿ ಆಸ್ತಿ, ಇದು ಸಂಬಳದಿಂದ ಮಾತ್ರ ಮಾಡಿದ್ರ. ಜೊತೆಗೆ ಅವರ ಮಾವ, ಅವರ ಅಕ್ಕನ ಗಂಡ Manjunath Prasad I A S officer ಇವತ್ತು ಸಾವಿರಾರು ಕೋಟಿ ಹಣ ಮಾಡಿದ್ದಾನೆ. ಅವರ ಹತ್ರ ಹಣ ಇದೆ ಅಂತ ಒಂದೇ ಕಾರಣಕ್ಕೆ ಇವತ್ತು ಮಲ್ಲೇಶ್ ಬಾಬು ಅವರನ್ನ ಜೆಡಿಎಸ್ ಪಕ್ಷ ಅಭ್ಯರ್ಥಿ ಮಾಡ್ತಾರೆ. ಅದಕ್ಕೆ ನಮ್ಮ ನಾಯಕರೆಲ್ಲ ಹೋಗಿ ಮಲ್ಲೇಶ್ ಬಾಬು ಓಟ್ ಹಾಕಿ ಮೋದಿ ಕೈ ಬಲಪಡಿಸಿ. ಏನಕ್ಕೆ ಬಲಪಡಿಸೋ ಮೋದಿ ಕೈನ? ಕೊಟ್ಟ ಮಾತನ್ನು ತಪ್ಪಿ ಹತ್ತು ವರ್ಷಗಳ ಕಾಲ ಈ ದಲಿತರನ್ನ, ಭಾರತ ದೇಶವನ್ನ ವಂಚನೆ ಮಾಡಿದಂತ ಮೋದಿ ಅವರಿಗೆ ಬಲಪಡಿಸಬೇಕಾ?
ಇವತ್ತು ಅವರ ವಾಗ್ದಾನದಂತೆ, ಅವರ ಗ್ಯಾರಂಟಿಗಳಂತೆ ಹದಿನೈದು ಲಕ್ಷ ಕೊಡಲಿಲ್ಲ, ಎರಡು ಲಕ್ಷ ಉದ್ಯೋಗ ಕೊಡಲಿಲ್ಲ, ಎರಡು ಕೋಟಿ ಉದ್ಯೋಗ ಕೊಡಲಿಲ್ಲ, ರೈತ ಸಾಲ ಮನ್ನಾ ಮಾಡಲಿಲ್ಲ, ಬಡವರು ಮಾಡಲಿಲ್ಲ. ಅಚ್ಚಾ ದಿನ್ ಆಯಾಚ್ ನಹೀ, ಮೋದಿ ಕಾ ಅಚ್ಚಾ ದಿನ್ ಆಯಾಚ್ ನಹೀ. ಇವತ್ತು ಬಡವರು ಬಡವರಾಗಿ ಉಳಿದಿದ್ದಾರೆ. ಈ ರಾಷ್ಟ್ರದಲ್ಲಿ ಇಪ್ಪತ್ತೆರಡು ಜನ ಸಾಹುಕಾರರಿಗೆ ಇಡೀ ಭಾರತ ದೇಶದ ಅಡಮಾನ ಇಟ್ಟಿದ್ದಾರೆ. ಇವತ್ತು ಇದಕ್ಕೋಸ್ಕರ ಮೋದಿ ಕೊಡ್ಬೇಕಾ ಓಟು? ನಾನು ಹೇಳ್ತೀನಿ, ಇವತ್ತಾರು ನೀವು ಈ ಸಿದ್ಧಾಂತವನ್ನು ಮರೆತು ಬಲಗೈ ಸಮುದಾಯವನ್ನು ಬಲಿಕೊಟ್ಟು ನೀವಿವತ್ತು ಟಚಬಲ್ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಯಾರ್ಯಾರು ಮತ ಕೇಳ್ತಾ ಇದ್ದೀರೋ, ನಿಮಗೆ ಮುಂದೆ ಸಂವಿಧಾನ ಹೋದರೆ ನಿಮಗೆ ಉಳಿಗಾಲ ಇಲ್ಲ. ಸಂವಿಧಾನ ಉಳಿದ್ರೆ ಮಾತ್ರ ನಾವೆಲ್ಲ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ. ಇವತ್ತು ನೀವು ಇವತ್ತು ಬಿಳಿ ಬಟ್ಟೆ ಹಾಕೊಂಡು ಖುಷಿ ಖುಷಿಯಾಗಿ ಬಂದ್ರಿ, ಬಹಳ ಸಂತೋಷ ಆಯ್ತು ಇದೆಲ್ಲ ನೋಡಿ ನನಗೆ. ಇವತ್ತು ಸಂವಿಧಾನ ಹೋದ್ರೆ ಬಿಳಿ ಬಟ್ಟೆ ಎಲ್ಲ, ನಿಮ್ಮ ಬಟ್ಟೆ ಹರಿದು ಹೋದ್ರು ಕೂಡ ಹೊಲಿಸ್ಕೊಂಡು ದುಡ್ಡಿರೋದಿಲ್ಲ ಮಾತ್ರ. ಆದ್ರಿಂದ ಬಂಧುಗಳೇ, ಇವತ್ತು ವಿಶ್ವಾಸ ಇಟ್ಟು ಜವಾಬ್ದಾರಿಯನ್ನ ಕೊಟ್ಟಿದ್ದೀರಿ.
ಅಲ್ಲಿ ಒಳಗೆ ಒಳಗೆ ಒಳಗೆ.
ಇವತ್ತು ನಮ್ಮ ರಾಜ್ಯದಲ್ಲಿ ಕಂಡಂತಹ ಮಹಾನಾಯಕರು ನೋಡಿ, ಜವಾಹರ್ಲಾಲ್ ನೆಹರೂರವರು ಮೂವತ್ತ ಮೂರು ಸಾರ್ವಜನಿಕ ಸಂಸ್ಥೆಗಳನ್ನು ಕಟ್ಟಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಐದು, ಇಂದಿರಾ ಗಾಂಧಿ ಅವರು ಅರವತ್ತಾರು, ರಾಜೀವ್ ಗಾಂಧಿ ಅವರು ಹದಿನಾರು, ವಿ ಪಿ ಸಿಂಗ್ ಅವರು ಎರಡು, ಪಿ ವಿ ನರಸಿಂಹರಾವ್ ಹದಿನಾಲ್ಕು, I K Gujral ಮೂರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಮನಮೋಹನ್ ಸಿಂಗ್ ಅವರು ಇಪ್ಪತ್ತ್ ಮೂರು, ನರೇಂದ್ರ ಮೋದಿ ಅವರು ದೊಡ್ಡ ಸೊನ್ನೆ. ನರೇಂದ್ರ ಮೋದಿ ಅವರು ದೊಡ್ಡ ಸೊನ್ನೆ, ಶೂನ್ಯ. ಬರೀ ಭಾಷಣ ನರೇಂದ್ರ ಸ್ವಾಮಿ ಅಡ್ಡ ಇರೋ ಇಂಡಸ್ಟ್ರೀಸ್ ಎಲ್ಲ ಮಾರಿ ಸಾಲದಾಗ ಹಂಚ್ತಾ ಇದೀಯ ನೀನು. ನೀನಿವತ್ತು ದೇಶವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತೀಯಲ್ಲ. ಕಾಂಗ್ರೆಸ್ ಸರ್ಕಾರ ಐವತ್ತು ಸಾವಿರ ಕೋಟಿ ಸಾಲ ಇಟ್ಟಿತ್ತು. ಹತ್ತು ವರ್ಷಗಳಲ್ಲಿ ಒಂದು ಲಕ್ಷ ಎಂಬತ್ತ ನಾಲ್ಕು ಸಾವಿರ ಕೋಟಿ ಕೋಟಿ ಇವತ್ತು ಸಾಲ ಇಟ್ಟಿದ್ದೀಯ ನೀನು. ದೇಶ ಉದ್ಧಾರ ಮಾಡಿದ್ದೀಯ ನೀನು. ಈ ದೇಶವನ್ನ ಅದು ಒಂದು ಸಾಲದ ಕೂಪದಲ್ಲಿ ದೇಶವನ್ನು ತಂದಿದ್ದೀರಿ ನರೇಂದ್ರ ಮೋದಿ ಅವರೇ. ಇವರ ಪರವಾಗಿ ನರೇಂದ್ರ ಮೋದಿ ಕೈ ಬಲಪಡಿಸಿ. ಇವ್ರು ಯಾರು ಕಿಸ್ತಿದಷ್ಟೇ ಎಕ್ಸ್ ಎಂ ಎಲ್ ಎಗಳು, ಇವರೇನು ಕಿಸ್ತಿಲ್ಲ ಇಲ್ಲಿ. ಅವ್ರ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಲಿಲ್ಲ, ಒಳ್ಳೆ ತಗೊಳ್ಳಿಲ್ಲ. ಒಬ್ಬ ಗಿರಾಕಿ ಇಲ್ಲಿ ನಮಗೆ ಕಂಟೆಸ್ಟ್ ಮಾಡಿದ ಬಿಜೆಪಿಯಿಂದ ಅಣ್ಣ ಟೇಬಲೇ ಆಗಲಿಲ್ಲ, ಬರ್ಜ ಕೊಟ್ಟ. ಈ ಅಣ್ಣ ಹೇಳೋದು ನರೇಂದ್ರ ಮೋದಿ ಕೈ ಬಲಪಡಿಸಿ. ಯಾಕಣ್ಣ ನೀನ್ ನಿಂತ್ಕೊಂಡಿದ್ದಲ್ಲ, ನೀನು ಬಿಜೆಪಿ ಟೇಬಲ್ ಹಾಕೋದಾಗಿತ್ತಲ್ಲ, ಆವಾಗ ನರೇಂದ್ರ ಮೋದಿ ಯಾಕೆ ಬರಲಿಲ್ಲ ನಿನಗೆ? ನಾನು ಯಾಕೆ ಹೇಳ್ತೀನಿ ಬಂಧುಗಳೇ, ನೀವೆಲ್ಲ ಕೂಡ ವಿಶ್ವಾಸ ಇಟ್ಟಿದ್ದೀರಿ. ಇವತ್ತು ಅಸ್ಪೃಶ್ಯರಾಗಿರ್ತಕ್ಕಂಥ ಗೌತಮ್ ಒಬ್ಬ ಬಡ ಹುಡುಗ, ವಿದ್ಯಾವಂತ, ಸುಸಂಸ್ಕೃತವಂತ. ನಮ್ಮಲ್ಲಿ ಎಡ ಬಲ ನಾವೆಲ್ಲರೂ ಒಂದೇ. ಯಾಕಂದ್ರೆ ಅವರು ಬಲ ಹೋಗಂಗಿಲ್ಲ, ನಾವು ಹೋಗಂಗಿಲ್ಲ. ಹೋಗ್ತೀವಾ? ಇಲ್ಲ. ಹಂಗಾಗಿ ನಿಮ್ಮೆಲ್ಲ ಅಭಿಪ್ರಾಯವನ್ನು ನಾನು ಕೇಳಿದ್ದೇನೆ. ನನಗನ್ಸುತ್ತೆ ಇವತ್ತು ನಮ್ಮ ಜಿಲ್ಲೆಯ ಎಂಟು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿನ ಎಂಟು ಕಾನ್ಸ್ಟಿಟ್ಯೂನ್ಸಿಗಳ ಕೋಲಾರ ಪಾರ್ಲಿಮೆಂಟಿನ ಎಲ್ಲ ನಾವೆಲ್ಲ ಕೂಡ ಬಲಗೈ ಸಮುದಾಯದ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು, ದಲಿತ ಸಂಘ ಸಂಸ್ಥೆಯ ಅನೇಕ ನಾಯಕರು, ಹೋರಾಟಗಾರರು ನಾವೆಲ್ಲ ಬಂದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದೀರಿ. ನಿಮ್ಮ ಪರವಾಗಿ ಅದನ್ನು ಅಂಗೀಕರಿಸಬಹುದಾ? ಧನ್ಯವಾದ ನಿಮಗೆಲ್ಲ. ಇವತ್ತು ಕೋಲಾರ ಜಿಲ್ಲೆಯ ಬಲಗೈ ಸಮುದಾಯದ ಸಂಪೂರ್ಣ ಬೆಂಬಲವನ್ನ ನಮ್ಮೆಲ್ಲರ ನಾಯಕ ಒಕ್ಕಲಿಗರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಗೌತಮ್ ಅವರು ನೀಡುತ್ತಿದ್ದೇವೆ. ಸಹಕಾರ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ತೀರ್ಮಾನಗಳಲ್ಲಿ ನೀವು ಪ್ರತಿ ತಾಲೂಕಲ್ಲಿ ಸಭೆಯನ್ನು ಆಯೋಜನೆ ಮಾಡಿ ಆ ಸಭೆಗೆ ಬಂದು ನಿಮ್ಮೆಲ್ಲರ ಕಷ್ಟಗಳನ್ನು ಕೇಳಿ ಸಾಧ್ಯವಾದಷ್ಟು ಮಟ್ಟಿಗೆ ಸರ್ಕಾರದಲ್ಲಿ ನಿಮ್ಮಗಳ ಪರವಾಗಿ ನಿಮ್ಮಗಳ ಪ್ರತಿನಿಧಿಯಾಗಿ ಕೆಲಸವನ್ನ ಈ ಭಾಗದಲ್ಲಿ ಮಾಡ್ತೇನೆ. ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಗೌರವ, ಪ್ರೀತಿಗೆ ಧಕ್ಕೆ ಬರದ ರೀತಿಯಲ್ಲಿ ನಿಮ್ಮ ಮನೆ ಮಗನಾಗಿ, ನಿಮ್ಮ ತಮ್ಮನಾಗಿ, ನಿಮ್ಮ ಸ್ನೇಹಿತನಾಗಿ, ನಿಮ್ಮ ಒಬ್ಬ ಉತ್ತಮ ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ನನ್ನ ಮಾತಿ ಹೋಗ್ಬಿಟ್ಟು ಎಂಟು ಕಾನ್ಸ್ಟಿಟ್ಯೂನ್ಸಿಯಲ್ಲಿರ್ತಕ್ಕಂಥ ಸಂಪೂರ್ಣ ಬಾಂಧವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕಾಂಗ್ರೆಸ್.
ಕೋಲಾರ.